ವಾಸ ಹೋಗಬೇಕು, ಅರಣ್ಯ ಹೋಗಬೇಕು ತಮ್ಮ, ಅರಣ್ಯ ಹೋಗಬೇಕು ಕಂದ, ಎಂತ ಬಡತನ ಬಂತು. ಶಕುನಿ ಮಾಡಿದು ಮೋಸ ನಮಗೆ, ಕೌರವರು ಮಾಡಿದ್ದ ಕೇಡು ಕಂದ, ಕೌರವರು ಮಾಡಿದ್ದು ಕೇಡು. ಕೇಳಯ್ಯ ಧರ್ಮರಾಯ, ನಮಗೆ ಯಾರಿಂದ ಬಂದೋಯಿತು ವನವಾಸ, ಯಾರಿಂದ ಬಂದೋಯಿತು? ಹುಟ್ಟುವಾಗಾರು ಮಂದೋ ಪಾಂಡವರು, ಹುಟ್ಟುವಾಗಾರು ಮಂದೋ ಪಾಂಡವರು, ಬೆಳೆಯುವಾಗ ಐದು ಜನ, ಐದು ಜನ ಪಾಂಡವರಿಗೆ ಕಂದಮ್ಮ, ಐದು ಜನ ಪಾಂಡವರಿಗೆ ಕಂದ, ಐದು ಜನ ಪಾಂಡವರಿಗೋ ಕೌರವರು ಮಾಡಿದ್ದ ಕೇಡೋ ಕಂದ, ಶಕುನಿ ಮಾಡಿದ್ದು ಮೋಸ ಕಂದ, ಶಕುನಿ ಮಾಡಿದ್ದು ಮೋಸ. ಹನ್ನೆರಡು ವರ್ಷದಂಗ ಪಾಂಡರಿಗೆ ವನವಾಸ ಕೊಡುತ್ತಾರೆ, ಪಾಂಡರಿಗೆ ಹಾರಣ್ಯ ಕೊಡುತ್ತಾರೋ. ಹಾರಣ್ಯ ಕೊಡುವಾಗ ಪಾಂಡವರು ಊರು ಸೇರಂಗೆ ಇಲ್ಲ, ಪಾಂಡವರು ಪಟ್ನ ಸೇರಂಗೆ ಇಲ್ಲ. ಕಾಡಿನಲ್ಲಿ ಹೋಗಬೇಕು ಪಾಂಡವರು, ಕಾಡಿನಲ್ಲಿ ನಡೆಯಬೇಕು ಪಾಂಡವರು, ಕಾಡಿನಲ್ಲಿ ಹೋಗಬೇಕು. ಉಂಬನಂದಾರು ಇಲ್ಲ ಪಾಂಡವರು, ಕುಡಿಯನಂದಾರು ಇಲ್ಲೋ ಪಾಂಡವರು, ಉಂಬನಂದಾರು ಇಲ್ಲೋ. ಕಾಡಿನಲ್ಲಿ ಹೋಗುವಾಗ ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು, ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು, ಕೌಳಿಕಾರಿಯ ಹಣ್ಣ ಪಾಂಡವರು ಗಿಡ ಗಿಡದ ಸಪ್ಪ ತಿಂದು ಪಾಂಡವರು ಕಾಲ ಕಳಿಬೇಕು, ಕಾಲ ಕಳಿಬೇಕು ತಮ್ಮ ಕಂದಮ್ಮ. ಹಿರಿಮಗ ಧರ್ಮರಾಯ ಕಂದ, ಸತ್ತಿಕ ಧರ್ಮರಾಯ. ನಾಲ್ವರು ತಮ್ಮನವರಿಗೆ ಕಂದ ಮುಂದೆ ಕೊಂದರಿಸಿಕೊಂಡು, ಧರ್ಮರಾಯ ಮುಂದೆ ನಿಂದರಿಸಿಕೊಂಡು ಮಹಾಬುದ್ಧಿ ಪೇಳುತ್ತಾನ ಧರ್ಮರಾಯ, ಮಹಾಜ್ಞಾನ ಹೇಳುತ್ತಾನೆ ಧರ್ಮರಾಯ, ಮಹಾಜ್ಞಾನ ಹೇಳುತ್ತಾನೋ. ಕೇಳು ಅಣ್ಣಯ್ಯ ಧರ್ಮ, ನಾವು ಎಲ್ಲಿಂದ ಎಲ್ಲಿಗೆ ಹೋದ್ರು ಅಣ್ಣ, ಇದೇ ಬಡತನ ಬಂತು, ಇದೇ ವನವಾಸ ಬಂದು ನಾವು ಆ ಕಾಲ ಕಳೆಯುವುದು ಎಲ್ಲಿ, ಪಾಂಡವರು ವಾಸ ಮಾಡುವುದು ಎಲ್ಲೋ? ನಾಲ್ವರು ತಮ್ಮಗಳಿರ ಇವತ್ತು, ನಾಲ್ವರು ತಮ್ಮಗಳಿರ ಕಂದ, ಆತ್ಮ ಕೆಟ್ಟವನಾದಾಗ, ಆತ್ಮ ಕೆಟ್ಟವನಾದಾಗ ನಾವು ಶನಿದೇವ ತೊರಳಿದಾಗ ತಮ್ಮ, ಶನಿದೇವ ತೊರಳಿದಾಗ.
ಕರ್ನಾಟಕ ಜಾನಪದ ಅಕಾಡೆಮಿ ವತಿಯಿಂದ ನಮ್ಮ ಆ, ನಮ್ಮ ಊರಿನವರು, ನಮ್ಮ ನನ್ನ ಕ್ಷೇತ್ರದವರು, ನನ್ನ ಪ್ರೀತಿಯ ಸಿದ್ದಪ್ಪನವ್ರಿಗೆ ಆ, ಈ ನಮ್ಮ ಆ, ಈ ತಾವರೆಕೆರೆಯ ಹಂದಿಜೋಗರ್ ಕಾಲೋನಿಯ ನಮ್ಮ ಸಿದ್ದಪ್ಪ ಅವರಿಗೆ ಈ ಅಕಾಡೆಮಿಯಿಂದ ಅವರಿಗೆ ಪ್ರಶಸ್ತಿ ದೊರೆತಿರ್ತದೆ. ಆ, ವಿಶೇಷತೆ ಏನಂತಂದ್ರೆ ನಮ್ಮ ಶಿರಾದಲ್ಲಿ ಆ, ಈ ಈ ತರ ಕ- ಕಲೆಗಳಿಗೆ ಯಾವುದೇ ರೀತಿಯಾದಂಥ ಅಭಾವ ಇಲ್ಲ. ಅದರಲ್ಲೂ ಕೂಡ ಈ ರೀತಿಯಾಗಿ ಆ, ನಮ್ಮ ಸಿದ್ದಪ್ಪ ಅವ್ರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅದು ನಮ್ಮೆಲ್ರಿಗೂ ಹೆಮ್ಮೆ ತರುವಂತ ವಿಚಾರ. ಆಮೇಲೆ ಕಲೆಗಳನ್ನ ಇದೇ ರೀತಿಯಾಗಿ ರೆಕಗ್ನೈಸ್ ಮಾಡಿ ಅವರಿಗೆ ಗುರುತಿಸಿ ಅವರಿಗೆ ಆ, ಆ, ಪ್ರೇರೇಪಣೆಯನ್ನ ಕೊಡುವಂತ ನಿಟ್ಟಿನಲ್ಲಿ ಆ, ಈ ಅಕಾಡೆಮಿ ಕೆಲಸ ಮಾಡೋದ್ರಿಂದ ನಾನು ಅವ್ರಿಗೆ ಅನಂತನಂತ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೇನೆ ಈ ಪ- ಈ ಒಂದು ಪ್ರಶಸ್ತಿಯನ್ನ ಪಡೆದಂತ ನಮ್ಮ ಸಿದ್ದಪ್ಪ ಅವ್ರಿಗೆ ಅತ್ಯಂತ ಪ್ರೀತಿಯಿಂದ ನಾನು ಇವತ್ತು ಕಂಡು ಅವರಿಗೆ ಗೌರವವನ್ನ ನಾನು ಕೊಡೋದಕ್ಕೆ ನಾನು ಬಂದಿದ್ದೆ. ನಮಸ್ಕಾರ ಸಿದ್ದಪ್ಪರೇ.
ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದು ಹಂದಿ ಜೋಗರು ಕಾಲೋನಿಗೆ ಹಿಂದೆ ಒಂದ್ಸತಿ ನಾನು ನಮ್ಮ ಎಲ್ಲಾ ಮಾಧ್ಯಮ ಮಿತ್ರರ ಒಂದು ಸಹಕಾರದಿಂದ ಅವರು ಅವ್ರು ಹೇಳಿದ್ರು ಹಿಂಗಿದೆ ಹಿಂಗೆಲ್ಲ ನೋಡ್ಕೊಂಡೋಗಿ ಬಂದು ಅಂತ ಒಂದ್ಸತಿ ಭೇಟಿ ಕೊಟ್ಟೆ. ಆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ನಮ್ಮ ಸಿದ್ದಪ್ಪನವರ ಒಂದು ಈ ಏನು ಪಾಂಡವರ ಬಗ್ಗೆ ಇವರ ಒಂದು ಜೋಗಿ ಪದಗಳಿದ್ವು. ಈ ಜೋಗಿ ಪದಕ್ಕೆ ಮಾರು ಹೋಗಿ ನಾನು ಒಂದು ಅಕಾಡೆಮಿ ಸದಸ್ಯರಾದಂಥ ಮಲ್ಲಿಕಾರ್ಜುನ ಕೆಂಕೆರೆ ಎಂಬುವವ್ರಿಗೆ ಒಂದು ಫೋನ್ ಮಾಡಿ ಮಾತಾಡಿ, ಇಂಥವ್ರು ಒಬ್ರು ಕಲಾವಿದರವ್ರೆ, ಅವ್ರನ್ನ ಗುರುತಿಸ್ಬಿಟ್ಟು ಅವ್ರನಿಗೆ ಅವ್ರಿಗೊಂದು ಒಂದು ಪ್ರಶಸ್ತಿ ಅಥವಾ ಇನ್ನೂ ಏನಾದರೂ ಸಹಾಯ ಆಗೋದ್ರಿಂದ ಗೌರ್ಮೆಂಟಿಂದ ಮಾಡಿ ಅಂತ ಹೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ. ಅದೇ ಜೊತೆಗೆ ನಮ್ಮ ಶಿರಾ ತಾಲೂಕಿನ ಜನಪ್ರಿಯ ಶಾಸಕರು ಆದಂತಹ ಶ್ರೀ ಶ್ರೀಯುತ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬರು ಜಾನ ಜಾನಪದ ಅಕಾಡೆಮಿಯ ಅಧ್ಯಕ್ಷರಿಗೆ ಮಾತನಾಡಿ, ನಮ್ಮಲ್ಲಿ ಒಬ್ಬ ಕಲಾವಿದನಿದ್ದಾನೆ ಸಿದ್ದಪ್ಪ ಅಂತ ಹೇಳಿ, ಅವನಿಗೆ ಸರ್ಕಾರದ ವತಿಯಿಂದ ಏನಾದರೂ ಸೌಲಭ್ಯಗಳು ಅಥವಾ ಏನಾದರೂ ಅವನ್ನ ಗುರುತಿಸ್ಬೋದಾ ಅಂತ ಹೇಳ್ಬಿಟ್ಟು ನಮ್ಮ ಸಾಹೇಬರು ಸಮೇತ ಒಂದು ಒಂದು ಶಿಫಾರಸಿನ ಪತ್ರವನ್ನು ನೀಡಿ ಅದನ್ನ ಇವ್ರನ್ನ ಅಕಾಡೆಮಿ ಸದಸ್ಯದ ಒಂದು ಅವರೇ ಬಂದು ವಾಲಂಟಿಯರ್ಗೆ ಅಕಾಡೆಮಿಯವರೇ ಬಂದು ಇಲ್ಲಿಗೆ ಬಂದು ನಮ್ಮ ಮಾಧ್ಯಮ ಮಿತ್ರರ ಸಹಕಾರದಿಂದನ ಅವರೇ ಬಂದು ಖುದ್ದಾಗಿ ಇವರೆಲ್ಲ ವಾಸ್ತವ ಎಲ್ಲ ನೋಡ್ಕೊಂಡೋಗಿ ಇವರ ಹಾಡು ಕೇಳಿ ಅವರು ಒಂದು ಮಾರು ಹೋಗಿ ಒಂದು ಜಾನಪದ ಒಂದು ಅಕಾಡೆಮಿ ಪ್ರಶಸ್ತಿ ರಾಜ್ಯ ಪ್ರಶಸ್ತಿಯನ್ನ ನಮ್ಮ ಗೌರ್ಮೆಂಟ್ ಕರ್ನಾಟಕ ಸರ್ಕಾರ ಘೋಷಿಸ್ತು. ಅವ್ರಿಗೆ ಒಳ್ಳೇದಾಗ್ಲಿ, ಸಿದ್ದಪ್ಪ ಅವ್ರಿಗೆ ಒಳ್ಳೇದಾಗಿದೆ. ಅವ್ರಿಗೆ ಇನ್ನೂ ಸ್ವಲ್ಪ ಪೆನ್ಷನ್ಗಳು ಬರೋದೈತೆ, ಅದನ್ನೊಂದು ಸ್ವಲ್ಪ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದನ್ನು ಒಂದು ಆದಷ್ಟು ನಮ್ಮ ಜನಪ್ರಿಯ ಶಾಸಕರು ಹತ್ರ ಮಾತಾಡಿ, ಹಾಗೆ ಇವಾಗ ನಮ್ಮ ಶಾಸಕರ ಸುಪುತ್ರರಾದಂತಹ ಶ್ರೀಯುತ ಸಂಜಯ್ ಜಯಚಂದ್ರ ಅವರು ಬಂದಿದ್ದಾರೆ. ಅವರು ಇನ್ನು ಇನ್ನು ಇನ್ಮೇಲೆ ಅವರೇ ಸ್ಟೆಪ್ ತಗೊಂತಾರೆ, ಇನ್ನೇನು ರಿಸ್ಕ್ ಆಗಲ್ಲ. ಎಲ್ಲಾ ತರದ್ದು ಇವರು ಸೈಟಿನ ವಿಚಾರ ಹೇಳ್ತಿದ್ರು, ನಮ್ಮ ಸಂಜಯ್ ಜಯಚಂದ್ರ ಸಾಹೇಬರು ನೋಡ್ಕೊಂತಾರೆ ಅದನ್ನ. ಅದನ್ನ ಈ ಪೆನ್ಷನ್ ಬರೋಕ್ಕೂ ಅವ್ರಿಗೆ ಅವ್ರ ಹತ್ರನೂ ಕಮ್ಯುನಿಕೇಟ್ ಮಾಡಿ ಅವ್ರಿಗೂ ಪರಿಚಯ ಇದಾರೆ ಹೇಳ್ಬಿಟ್ಟು ಅವ್ರಿಗೂ ಒಂದು ಇದು ಮಾಡಿ ಒಂದು ವ್ಯವಸ್ಥೆ ಮಾಡ್ಕೊಡೋಕ್ಕೆ ನಾನು ಅವ್ರ ಮುಂದೆನೇ ಅವರು ಸುಪುತ್ರರ ಮುಂದೆನೇ ಒಂದು ಈ ಭರವಸೆನೆ ಈ ಜನಾಂಗದವ್ರಿಗೆ ಕೊಡ್ತಾ ಇದ್ದೀನಿ. ಸಿದ್ದಪ್ಪ ಅವ್ರಿಗೆ ಒಳ್ಳೇದಾಗ್ಲಿ, ಪಾಪ ಬಹಳ ತುಂಬಾ ಸೊಗಸಾಗಿ ಆಡ್ತಾರೆ, ಒಳ್ಳೇದಾಗ್ಲಿ.